ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ದೀಪಾವಳಿ ಹಬ್ಬ ಇನ್ನೇನು ಪ್ರಾರಂಭ ಆಗುತ್ತದೆ. ನಾನು ದೀಪಾವಳಿ ಹಬ್ಬದ ಬಗ್ಗೆ ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ದೀನಿ. ಮತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಉಪಯುಕ್ತವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಅದು ಏನಂತಂದರೆ, ನೀವು ನೋಡಿರ್ಬೋದು, ಮಾರ್ವಾಡಿಗಳು ಯಾವಾಗಲೂ ಸಹ ಶ್ರೀಮಂತರಾಗಿಯೇ ಇರ್ತಾರೆ. ಅವರು ಲೆಕ್ಕಪತ್ರಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಅವ್ರು ಯಾವತ್ತೂ ಸೋಂಬೇರಿ ಥರ ಇರೋದೇ ಇಲ್ಲ. ಅವ್ರು ಯಾವಾಗಲೂ ಆ್ಯಕ್ಟಿವ್ ಆಗಿ ಖುಷಿಯಿಂದ ನಗ್ನಗ್ತಾ ವ್ಯಾಪಾರವನ್ನು ಮಾಡ್ತಾರೆ. ಬಂದಂಥ ಕಸ್ಟಮರ್ ಜೊತೆನೂ ತುಂಬಾ ಲವಲವಿಕೆಯಿಂದ ಮಾತಾಡಿ ವ್ಯವಹರಿಸ್ತಾರೆ ಸ್ನೇಹಿತರೆ. ಅದಕ್ಕೆಲ್ಲ ಕಾರಣ ಏನು, ಅವ್ರು ಅಷ್ಟೊಂದು ಖುಷಿಯಾಗಿರೋದಕ್ಕೆ ಕಾರಣ ಏನು, ಮತ್ತು ಯಾವುದೇ ಒಂದು ವ್ಯಾಪಾರ ಆಗ್ಬೋದು, ಜಾಬ್ ಆಗ್ಬೋದು, ಬೇರೆ ಯಾವುದೇ ಒಂದು ಕೆಲಸ ಆಗ್ಬೋದು, ಅಲ್ಲಿ ನಮಗೆ ಯಾವಾಗಲೂ ನಾವು ಬಂಡವಾಳ ಹಾಕಿ ಮಾಡಿದಂಥ ಕೆಲಸದಲ್ಲಿ ನಮಗೆ ಲಾಭ ಬಂದರೆ ಮಾತ್ರ ನಾವು ಖುಷಿಯಿಂದ ಇರ್ತೀವಿ. ನಷ್ಟ ಆದರೆ ಖುಷಿಯಿಂದ ಇರೋಕ್ಕೂ ಆಗಲ್ಲ, ಆ ಒಂದು ಸ್ಥಳದಲ್ಲಿ ನಮಗೆ ನಿಲ್ಲೋ ಅಷ್ಟು ತಾಳ್ಮೆನೂ ಇರಲ್ಲ. ಇದು ನಿಜ ಅಲ್ವಾ ಸ್ನೇಹಿತರೆ? ಹಾಗಾದರೆ ಈ ಮಾರ್ವಾಡಿಗಳು ಅಷ್ಟು ಖುಷಿಯಿಂದ ಯಾವ ರೀತಿ ವ್ಯಾಪಾರವನ್ನು ಮಾಡ್ತಾರೆ, ಎಲ್ಲರ ಜೊತೆನೂ ಖುಷಿಯಿಂದ ಮಾತಾಡ್ತಾರೆ ಮತ್ತು ಅವರು ಪ್ರತಿ ಸಲನೂ ಎತ್ತರ ಅಂದರೆ ಬೆಳೀತಾನೇ ಇರ್ತಾರೆ. ಅವ್ರಿಗೆ ಏರಿಳಿತ ಅನ್ನೋದು ಇರೋದಿಲ್ಲ, ಏರಿಕೆ ಅನ್ನೋದು ಮಾತ್ರನೇ ಇರುತ್ತೆ. ಅಂದರೆ ಈಗ ಅವರು 1 ರೂಪಾಯಿ ಬಂಡವಾಳ ಹಾಕಿ ಅದರಿಂದ 5 ರೂಪಾಯಿನ ದುಡಿದು ಅಲ್ಲಿ ಅವರು ಹಾಕಿದಂಥ ಬಂಡವಾಳವನ್ನು 1 ರೂಪಾಯಿ ತೆಗೆದು 4 ರೂಪಾಯಿ ಲಾಭವನ್ನು ಗಳಿಸ್ತಾರೆ ಸ್ನೇಹಿತರೆ. ಅದು ಹೇಗೆ ಸಾಧ್ಯ? ಇದಕ್ಕೆಲ್ಲ ಅವ್ರಿಗೆ ಅಷ್ಟೊಂದು ಕಾರಣ ಹೇಗೆ? ಪ್ರತಿಯೊಂದರಲ್ಲೂ ಅವ್ರಿಗೆ ಲಾಭನೇ ಬರುತ್ತೆ, ನಷ್ಟ ಆಗಲ್ಲ. ಮತ್ತು ಆಮೇಲೆ ಅಷ್ಟೊಂದು ತಾಳ್ಮೆಯಿಂದ ಅವರು ವ್ಯವಹಾರ ಅಂತೂ ಮಾಡ್ತಾರೆ ಸ್ನೇಹಿತರೆ. ಇದಕ್ಕೆಲ್ಲ ಕಾರಣ ಏನು, ಇದರಿಂದ ಇರುವ ಶಕ್ತಿ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಕೇವಲ ಮೂರೇ ಮೂರು ವಸ್ತುಗಳು ಅವರ ಒಂದು ಅಷ್ಟೊಂದು ಯಶಸ್ಸಿಗೆ ಕಾರಣ ಅಂದರೆ ನೀವು ನಂಬಲ್ಲ ಸ್ನೇಹಿತರೆ, ಆದರೆ ಅದು ಖಂಡಿತ ನಿಜ. ಅದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ನೀವು ಇದೇ ದೀಪಾವಳಿ ಅಮಾವಾಸ್ಯೆ ದಿನ ಆ ಒಂದು ಸಣ್ಣ ವಸ್ತುಗಳನ್ನು ತಂದು ಮನೆಯಲ್ಲಿ ಪೂಜೆ ಮಾಡಿ ನೀವು ದುಡ್ಡು ಬಂಗಾರವನ್ನು ಇಡುವಂಥ ಜಾಗದಲ್ಲಿ ಅಥವಾ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಅವರು ಮಾತ್ರ, ಆದರೆ ಮಾರ್ವಾಡಿಗಳು ಮಾತ್ರ ತಾವು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ, ಅಂದರೆ ಅವ್ರು ಏನು ಅಂಗಡಿ ಮುಂಗಟ್ಟು ಇರುತ್ತಲ್ಲ ಆ ಒಂದು ಸ್ಥಳದಲ್ಲಿ ಅವರು ಗಲ್ಲಾ ಪೆಟ್ಟಿಗೆಯಲ್ಲಿ ಇಡ್ತಾರೆ ಸ್ನೇಹಿತರೆ. ಆ ಮೂರು ವಸ್ತುಗಳೇ ಅವರ ಯಶಸ್ಸಿಗೆ ಒಂದು ಕಾರಣ ಅಂತಲೂ ಹೇಳ್ತಾರೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆ ಮೂರು ವಸ್ತುಗಳು ಯಾವುದು, ಅದನ್ನು ಯಾವಾಗ ತಂದು ಯಾವ ರೀತಿ ನಾವು ಮನೆಯಲ್ಲಿ ಯಾವ ಜಾಗದಲ್ಲಿ ಇಟ್ಟರೆ ನಮಗೆ ಏಳಿಗೆ ಅಭಿವೃದ್ಧಿ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ.
ಸ್ನೇಹಿತರೆ, ಮಾರ್ವಾಡಿಗಳು ದೀಪಾವಳಿ ಅಮಾವಾಸ್ಯೆ ದಿವಸ ಮಧ್ಯರಾತ್ರಿ 12 ಗಂಟೆ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಆದರೆ ಆ ಒಂದು ಸಮಯದಲ್ಲಿ ಅವರು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನು ಮುಂಚೆನೇ ತಂದು ದೇವ್ರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ, ಆ ನಂತರ ಅವರು ಒಂದು ಪೋಟ್ಲಿ ಥರ ಒಂದು ಗಂಟನ್ನು ಮಾಡಿ ಕಟ್ಟಿ ಅವರು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ ಇಡ್ತಾರೆ ಸ್ನೇಹಿತರೆ. ಆದರೆ ದೀಪಾವಳಿ ಅಮಾವಾಸ್ಯೆ ದಿವಸ ಆ ಒಂದು ಪೋಟ್ಲಿಯನ್ನು ಮಾಡೋದ್ರಿಂದ ಅವರಿಗೆ ಅದು ಅತ್ಯಂತ ಶಕ್ತಿಯುತವಾಗಿ ಕೆಲಸವನ್ನು ಮಾಡುತ್ತೆ. ಅಂದರೆ ಅವರ ಹಿಡಿದಂಥ ಎಲ್ಲ ಕೆಲಸಗಳಲ್ಲಿ ಅವರಿಗೆ ಏಳಿಗೆ, ಅಭಿವೃದ್ಧಿ, ಸಂಪತ್ತು ಅನ್ನೋದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಅದನ್ನು ಯಾವ ರೀತಿ ಮಾಡಬೇಕು, ಯಾವೆಲ್ಲ ವಸ್ತುಗಳು ಹಾಕಬೇಕನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಮಗೆ ಆ ಪೋಟ್ಲಿಯನ್ನು ಮಾಡೋದಕ್ಕೆ ಈ ರೀತಿಯಾದಂಥ ಒಂದು ಕೆಂಪು ಬಟ್ಟೆ ಬೇಕು. ಆದಷ್ಟು ಈ ಬಟ್ಟೆ ಒಂದು 20 ರೂಪಾಯಿಗೆಲ್ಲ ಸಿಗುತ್ತೆ. ಆದಷ್ಟು ಹೊಸ ಬಟ್ಟೆಯನ್ನು ತೊಗೊಂಡು ಬರಬೇಕು ಸ್ನೇಹಿತರೆ. ಉಪಯೋಗಿಸಿರುವಂಥ ಬಟ್ಟೆಯಲ್ಲಿ ಇದನ್ನು ಮಾಡಬಾರ್ದು. ಈ ಒಂದು ಬಟ್ಟೆ ಆದ ನಂತರ ನಿಮಗೆ ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ ಗುಲಗಂಜಿ, ಈ ಗುಲಗಂಜಿ ಅಂತ ಕೇಳಿದರೆ ಕೊಟ್ಟೆ ಕೊಡ್ತಾರೆ ಅಂಗಡಿಗಳಲ್ಲಿ. 6 ಗುಲಗಂಜಿಯನ್ನು ತರಬೇಕು. ಕೆಂಪು ಬಟ್ಟೆ, 6 ಗುಲಗಂಜಿ ಮತ್ತು ಲಾವಂಚದ ಬೇರು. ಇದು ಸಹ ಒಂದು 20 ರೂಪಾಯಿಗೆಲ್ಲ ಸಿಗುತ್ತೆ ಸ್ನೇಹಿತರೆ. ಇದು ಎಷ್ಟು ಲಾವಂಚದ ಬೇರು ಕೊಡಿ ಅಂದರೆ ಕೊಟ್ಟೆ ಕೊಡ್ತಾರೆ ಅಂಗಡಿಗಳಲ್ಲಿ. ಲಾವಂಚದ ಬೇರು, ಕೆಂಪು ಬಟ್ಟೆ ಮತ್ತು ಗುಲಗಂಜಿ. ಇದಾದ ನಂತರ ನಮಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥ ಈ ಒಂದು ವಸ್ತು, ಈ ವಸ್ತು ಸಿಗೋದು ತುಂಬ ಕಷ್ಟ, ಸಿಕ್ಕರೆ ಮಾತ್ರ ಲಕ್ ಅಂತಲೇ ಹೇಳ್ಬೋದು. ಕುದುರೆ ಲಾಳ. ಕುದುರೆ ಲಾಳ ಈಗ ಒರಿಜಿನಲ್ಲು ಡೂಪ್ಲಿಕೇಟು ಎರಡು ರೀತಿಯಾಗಿ ಸಿಗುತ್ತೆ. ಆದರೆ ನಮಗೆ ಕುದುರೆ ಲಾಳ ಯಾವ್ದು ಬೇಕಂತಂದರೆ ಕುದುರೆ ಕಾಲಲ್ಲಿ ಹಾಕ್ಕೊಂಡು ಅಡ್ಡಾಡಿರುವಂಥ ಕುದುರೆ ಲಾಳ ನಮಗೆ ಬೇಕಾಗುತ್ತೆ. ಹಾಗೆ ನಾವು ಗಂದಿಗೆ ಅಂಗಡಿಗಳಲ್ಲಿ ಕಬ್ಬಿಣದ ಸಿಗುತ್ತಲ್ಲ, ಅದನ್ನು ತಂದರೆ ನಮಗೆ ಅದರಿಂದ ಯಾವುದೇ ರೀತಿ ಪ್ರಯೋಜನ ಆಗಲ್ಲ ಸ್ನೇಹಿತರೆ. ಹಾಗಾಗಿ ಕುದುರೆಯನ್ನು ಸಾಕಿರ್ತಾರಲ್ಲ, ಅಲ್ಲಿ ಕೇಳಿ ನಾವು ತೊಗೊಂಡು ಬರಬೇಕಾಗುತ್ತೆ. ಅಂಥ ಒಂದು ಕುದುರೆ ಲಾಳವನ್ನು ತಂದು ಆ ಮೂರು ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದಕ್ಕೆ ಧೂಪ ದೀಪವನ್ನು ಮಾಡಿ ಶ್ರೀ ಸೂಕ್ತವನ್ನು ಹೇಳುತ್ತಾ ಅದನ್ನು ಒಂದು ಗಂಟ ರೀತಿಯಾಗಿ ನಾವು ಅಮಾವಾಸ್ಯೆ ಮಧ್ಯರಾತ್ರಿಯಲ್ಲಿ ಕಟ್ಟಬೇಕಾಗುತ್ತೆ. ಮಧ್ಯರಾತ್ರಿಯಲ್ಲಿ ಆ ಮೂರು ವಸ್ತುಗಳಿಗೆ ಅವರು ಪೂಜೆಯನ್ನು ಮಾಡಿ ಶ್ರೀ ಸೂಕ್ತವನ್ನು ಹೇಳುತ್ತಾ ಅದನ್ನು ಒಂದು ಗಂಟ ರೀತಿಯಾಗಿ ಕಟ್ಟಿ ಅವರು ಆ ಗಂಟನ್ನು ಪೋಟ್ಲಿ ಅಂತ ಕರೀತಾರೆ ಸ್ನೇಹಿತರೆ. ಅದನ್ನು ಅವರು ವ್ಯಾಪಾರ ಮಾಡುವಂಥ ಸ್ಥಳದಲ್ಲಿ, ಅವರು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಾರೆ ಪ್ರತಿದಿನ. ಹಾಗೆ ಮಾಡೋದ್ರಿಂದ ಅವರ ವ್ಯಾಪಾರದಲ್ಲಿ ಅವರಿಗೆ ಅಭಿವೃದ್ಧಿ, ಏಳಿಗೆ ಅನ್ನೋದು ಸಾಧ್ಯ ಆಗುತ್ತದೆ. ಹಾಗಾಗಿ ಅವರು ಅಷ್ಟೊಂದು ಲವಲವಿಕೆಯಿಂದ ವ್ಯವಹಾರವನ್ನು ಎಲ್ಲರ ಜೊತೆ ಪ್ರೀತಿ ಇಂದ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ದೀಪಾವಳಿ ದಿನ ದೀಪಾವಳಿ ದಿನ ಈ ಮೂರು ವಸ್ತುಗಳನ್ನ ತಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಕ್ಯಾಶ್ ಬಾಕ್ಸು ವ್ಯವಹಾರ ಮಾಡುವಂಥ ಜಾಗದಲ್ಲಿ ಇಡೋದ್ರಿಂದ ಏಳಿಗೆ ಅಭಿವೃದ್ಧಿ ಅನ್ನೋದು ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಅಮಾವಾಸ್ಯೆ ದಿವಸ ಈ ಒಂದು ಕೆಲಸವನ್ನು ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಚಾನೆಲ್ನ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ವಿಡಿಯೋನ ಕೊನೆವರೆಗೂ ನೋಡಿದಂಥ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರಿಗೂ ತುಂಬ ಹೃದಯ ಧನ್ಯವಾದಗಳು. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಸ್ನೇಹಿತರೆ, ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಸಹ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.